ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸ್ಪಂದನ ತನಗೆ ಹೆಲ್ಪ್ ಮಾಡಿದ್ದಕ್ಕೆ ಅಜಿತ್ ಮತ್ತು ನಚಿಕೇತ್ ಇಬ್ಬರಿಗೂ ಕೂಡ ತುಂಬಾ ಥ್ಯಾಂಕ್ಸನ್ನು ಹೇಳ್ತಾಳೆ. ನಂತರ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಧನ್ಯವಾದನ ಹೇಳಿ ನಾನಿವತ್ತು ಮನೆಗೆ ಹೋಗಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಸ್ಪಂದನ, ನೀನು ಹುಷಾರಾಗಿರು, ಆದರೆ ಯಾವುದೇ ಕಾರಣಕ್ಕೂ ಭಯ ಪಡಬೇಡ, ನಾನೇ ನಿನ್ನ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದಾಗ ಸ್ಪಂದನ ಹೇಳ್ತಾಳೆ, ಸರಿ ಅಣ್ಣ, ನಿಮ್ಮ ಈ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ, ಹಾಗೆ ಏನೇ ದೊಡ್ಡದಾಗಿ ನಮ್ಮನ್ನು ಹೆದರಿಸ್ಲಿಕ್ಕೆ ಬಂದರೂ ಸಹಿತ ನಾನಂತೂ ಬಗ್ಗುದಿಲ್ಲ, ಧೈರ್ಯವಾಗಿ ಹೋರಾಡ್ತೀನಿ, ನಿಮ್ಮಂಥವರ ಸಹಕಾರ ನನ್ನ ಮೇಲೆ ಇದೆ ಅಂತ ಹೇಳಿದ ಮೇಲೆ ನಾನು ಯಾವುದಕ್ಕೂ ಭಯಪಡುವ ಮಾತೇ ಇಲ್ಲ ಅಂತ ಹೇಳಿದಾಗ ಅಜಿತ್ ಸರಿ, ಹುಡುಗಿ ಅಂದರೆ ಹೀಗೆ ಇರಬೇಕು, ಎಲ್ಲ ಹುಡುಗಿರು ಇದೇ ಥರ ಧೈರ್ಯವಂತರಾದರೆ ಈ ದೇಶದಲ್ಲಿ ಸಮಸ್ಯೆ ಅನ್ನೋದೇ ಬರುವುದಿಲ್ಲ ಅಂತ ಹೇಳಿ ತುಂಬಾ ಖುಷಿ ಖುಷಿಯಾಗಿ ಸ್ಪಂದನ ಮನೆಗೆ ಡ್ರಾಪ್ ಮಾಡಿಬಿಟ್ಟು ನಾನು ಕೂಡ ಸ್ಟೇಷನ್ಗೆ ಹೊರಡ್ತೀನಿ, ಆ ಕಾರ್ಪೊರೇಟರ್ ಮೆಡಿಕಲ್ ಟೆಸ್ಟ್ ರಿಪೋರ್ಟ್ ಬಂದಿದೆಯಂತೆ, ಹಾಗಾಗಿ ಅದನ್ನು ಕಲೆಕ್ಟ್ ಮಾಡಿಕೊಂಡು ನಾನು ಸ್ಟೇಷನ್ಗೆ ಹೊರಡಬೇಕು ಅಂತ ಹೇಳಿ ಅಜಿತ್ ಕೂಡ ಹೊರಡ್ತಾನೆ. ಆವಾಗ ಭೂಮಿ, ಹುಷಾರು ಸಾಹೇಬ್ರೆ, ನಾನು ನಿಮ್ಮ ಜೊತೆ ಬರಲ್ಲ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಭೂಮಿ, ನೀನು ಇವತ್ತು ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗಡೆ ಬರಲೇಬಾರ್ದು, ಯಾಕೆ ಅಂತ ಹೇಳಿದರೆ ನೀನೇನಾದರೂ ನನ್ನ ಹೆಂಡತಿ ಅಂತ ಹೇಳಿ ಆ ಕಾರ್ಪೊರೇಟರ್ ಕಡೆಯವರಿಗೆ ಗೊತ್ತಾದರೆ ತುಂಬಾ ಅಪಾಯ ಆಗುತ್ತೆ, ನಿನ್ನನ್ನು ಅವರು ಏನಾದರೂ ತೊಂದರೆ ಮಾಡೇ ಮಾಡ್ತಾರೆ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಗಾಬರಿಯಾಗಿ, ಹೌದು ಭೂಮಿ, ನೀನಿವತ್ತು ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗಡೆ ಹೋಗಲೇಬಾರ್ದು, ಹಾಗೆ ಅವ್ರ ಕಡೆಯವರಿಗೆ ನೀನೇ ಅಜಿತ್ ಹೆಂಡತಿ ಅಂತ ಹೇಳಿ ಗೊತ್ತಾಗಲೇಬಾರ್ದು ಅಂತ ಹೇಳಿದಾಗ ಭೂಮಿ ಸರಿ ಆಯಿತು ಸಾಹೇಬ್ರೆ, ನಾನು ಇವತ್ತು ಮನೆಯಿಂದ ಹೊರಗಡೆ ಬರುವುದಿಲ್ಲ, ಆದರೆ ನೀವು ಮಾತ್ರ ಹುಷಾರಾಗಿರಿ ಅಂತ ಹೇಳಿ ಅಜಿತ್ನ ಕಳಿಸಿಕೊಡ್ತಾಳೆ. ನಂತರ ಅಜಿತ್ ಸ್ಟೇಷನ್ಗೆ ಅಂತ ಹೋಗ್ತಾನೆ. ಈ ಕಡೆ ಭೂಮಿ ಅಜಿತ್ನ ಟೆನ್ಷನಲ್ಲೇ ಇರ್ತಾಳೆ. ಸಾಹೇಬ್ರು ಏನಾದರೂ ಅಪಾಯದಲ್ಲಿರ್ಬೋದು, ನನಗಂತೂ ತುಂಬಾ ಗಾಬರಿ ಆಗ್ತಿದೆಯಲ್ಲ, ಏನು ಮಾಡಲಿ ಅಂತ ಹೇಳಿ ಫೋನ್ ಮಾಡ್ತೀನಿ ಅಂತ ಹೇಳಿ ಅಜಿತ್ಗೆ ಕಾಲ್ ಮಾಡ್ತಾಳೆ. ಆದರೆ ಅಜಿತ್ ಕಾಲ್ ಪಿಕ್ ಮಾಡದೇ ಇರುವಾಗ ಭೂಮಿಗೆ ತುಂಬಾ ಗಾಬರಿ ಆಗುತ್ತೆ. ನಂತರ ಮನೆಯಲ್ಲಿ ಎಲ್ಲರ ಹತ್ರ ಬಂದು ಹೇಳ್ಕೊಂಡಾಗ ಸಂಗೀತ ಕೂಡ, ಹೌದು ಭೂಮಿ, ನನಗೂ ಕೂಡ ಅದೇ ರೀತಿ ಗಾಬರಿ ಆಗ್ತಾಯಿದೆ, ಇನ್ನೊಂದು ಸಲ ನೀನು ಅಜಿತ್ಗೆ ಕಾಲ್ ಮಾಡಿ ಟ್ರೈ ಮಾಡು ಅಂತ ಹೇಳಿದಾಗ ಭೂಮಿ ಸರಿ ಆಯಿತು ಅಂತೇಳಿ ಮತ್ತೆ ಕಾಲ್ ಮಾಡ್ತಾಳೆ. ಆದರೆ ಕಾಲ್ ಪಿಕ್ ಮಾಡಿರೋದಿಲ್ಲ. ನಂತರ ಭೂಮಿ, ದೊಡ್ಡ ಸಾಹೇಬ್ರೆ, ನನಗೆ ಯಾಕೋ ತುಂಬಾ ಭಯ ಆಗ್ತಾಯಿದೆ, ಪ್ಲೀಸ್ ದೊಡ್ಡ ಸಾಹೇಬ್ರೆ, ನಾವು ಇವಾಗಲೇ ಸ್ಟೇಷನ್ಗೆ ಹೋಗಿ ಸಾಹೇಬ್ರನ್ನ ನೋಡ್ಕೊಂಡು ಬರೋಣ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಭೂಮಿ ಯಾಕೆ ನೀನು ಇಷ್ಟೊಂದು ಗಾಬರಿ ಆಗ್ತಿದ್ದೀಯಾ, ನಾನು ಕೂಡ ಆವಾಗ ಸ್ಟೇಷನ್ಗೆ ಹೋದಾಗ ಶಾರದಾ ಕೂಡ ನಿನ್ನಾಗೆ ಮಾಡ್ತಾಯಿದ್ಲು, ನನಗಂತೂ ನಿನ್ನನ್ನು ನೋಡಿದರೆ ಪ್ರತಿ ಸಲ ಶಾರದನ ನೆನಪಾಗ್ತಾಳೆ, ಆದರೆ ನೀನು ಭಯಪಡುವ ಅಗತ್ಯನೇ ಇಲ್ಲ, ನಮ್ಮ ಅಜಿತ್ ಯಾರು ಅಂತ ಅಂದ್ಕೊಂಡಿದ್ಯಾ, ಅವನು ಒಂದು ಹುಲಿ ಇದ್ದಾಗೆ ಸರಿ, ಅವನನ್ನು ಯಾರಿಗೂ ಕೂಡ ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಹಾಗೆ ಅವನು ಕೂಡ ಯಾವುದಕ್ಕೂ ಬಗ್ಗುದಿಲ್ಲ, ಪ್ರಾಮಾಣಿಕ ಆಫೀಸರ್ ಯಾವ ರೀತಿ ಇರಬೇಕು ಅಂತ ಹೇಳಿ ಕರೆಕ್ಟಾದ ಉದಾಹರಣೆ ಅಂತ ಹೇಳಿದರೆ ನಮ್ಮ ಅಜಿತ್, ನೀನೇನು ಯೋಚನೆ ಮಾಡಬೇಡ ಭೂಮಿ ಅಂತ ಹೇಳಿದಾಗ ನಚಿಕೇತ ಹೇಳ್ತಾನೆ, ಹೌದು ಅದಕ್ಕೆ ಯಾಕೆ ಸುಮ್ಮನೆ ನೀವು ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಿದ್ದೀರಾ, ನಮ್ಮ ಅಣ್ಣನ ಬಗ್ಗೆ ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಏನೂ ಆಗೋದಿಲ್ಲ, ನೀವೇನು ಭಯಪಡಬೇಡಿ ಅಂತ ಹೇಳಿದಾಗ ಭೂಮಿ ಆಯಿತು ಅಂತ ಹೇಳಿ ರೂಮ್ಗೆ ಹೋಗ್ತಾಳೆ. ನಂತರ ಭೂಮಿ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ನನ್ನ ಕಾಲನ್ನೇ ನೀವು ಪಿಕ್ ಮಾಡಿಲ್ಲ ಸಾಹೇಬ್ರೆ, ಇವತ್ತು ನಿಮಗೆ ಸರಿಯಾದ ಪಾಠನೇ ಕಲಿಸ್ತೀನಿ, ಮನೆಗೆ ಬನ್ನಿ ಅಂತ ಹೇಳಿ ಒಬ್ಬಳೇ ಹೇಳ್ಕೊಳ್ತಾ ಇರಬೇಕಾದ್ರೆ ನ್ಯೂಸ್ ನೋಡುವ ಅಂತ ಹೇಳಿ ಭೂಮಿ ನ್ಯೂಸ್ ಚಾನಲನ್ನು ಓಪನ್ ಮಾಡಿದಾಗ ಕಾರ್ಪೊರೇಟರ್ ಕಡೆಯವರು ಅಜಿತ್ ಸ್ಟೇಷನ್ಗೆ ಹೋಗಿ ಧರಣಿ ಮಾಡ್ತಿರೋದು ಹಾಗೆ ಗಲಾಟೆ ಮಾಡ್ತಿರೋದನ್ನು ನೋಡಿ ತುಂಬಾ ಶಾಕ್ ಆಗ್ತಾಳೆ ಭೂಮಿ. ಆವಾಗ ತನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ದೇವರೇ ಏನು ಮಾಡಲಿ ಕೃಷ್ಣ, ಇವಾಗ ನೀವೇ ನನ್ನ ಸಾಹೇಬ್ರನ್ನ ಕಾಪಾಡಬೇಕು ಅಂತ ಹೇಳಿ ಮತ್ತೆ ಅಜಿತ್ಗೆ ಕಾಲ್ ಮಾಡ್ತಾಳೆ. ಆದರೆ ಅಜಿತ್ ಮತ್ತೆ ಕಾಲ್ ಪಿಕ್ ಮಾಡ್ತಾ ಇರೋದನ್ನ ನೋಡಿ ಭೂಮಿ ತುಂಬಾ ಗಾಬರಿಯಾಗಿ ಸದಾನಂದ್ ಅವರಿಗೆ ಹಾಗೆ ಸತ್ಯನಿಗೆ ಎಲ್ರಿಗೂ ಕೂಡ ಕಾಲ್ ಮಾಡಿದ್ರು ಸಹಿತ ಯಾರೂ ಕಾಲ್ ಪಿಕ್ ಮಾಡದೇ ಇರುವಾಗ ಲಕ್ಷ್ಮಿಗೆ ಕಾಲ್ ಮಾಡ್ತಾಳೆ. ಆವಾಗ ಲಕ್ಷ್ಮಿಕ ಕಾಲ್ ಪಿಕ್ ಮಾಡಿ, ಹೌದು ಭೂಮಿ, ಇಲ್ಲಿ ತುಂಬಾ ಗಲಾಟೆ ಆಗ್ತಿದೆ, ಏನಾಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ, ನನಗಂತೂ ತುಂಬಾ ಗಾಬರಿ ಆಗ್ತಿದೆ, ನಾನು ಆಮೇಲೆ ನಿನಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ಆದರೆ ಈ ಕಡೆ ಭೂಮಿಗೆ ಮಾತ್ರ ಏನು ಮಾಡೋದು, ಅಲ್ಲಿ ಏನಾಗ್ತಿದೆ, ಸಾಹೇಬ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು, ಇಲ್ಲ ನಾನಿವಾಗ ಹೋಗಲೇಬೇಕು ಅಂತ ಹೇಳಿ ಮತ್ತೆ ಹೊರಡಬೇಕು ಅಂತ ಅಂದ್ಕೊಂಡಾಗ ಅಜಿತ್ ಹೇಳಿರುವ ಮಾತನ್ನು ನೆನಪಾಗಿ ಅಲ್ಲಿಗೆ ಸುಮ್ಮನಾಗ್ತಾಳೆ. ಮತ್ತೆ ನ್ಯೂಸಲ್ಲಿ ಏನಾಗ್ತಿದೆ ಅಂತ ಹೇಳಿ ನೋಡುವ ಅಂತ ಹೇಳಿ ನ್ಯೂಸ್ ಚಾನಲನ್ನು ಓಪನ್ ಮಾಡಿದಾಗ ಅದರಲ್ಲಿ ರೌಡಿಗಳ ಕಡೆಯವರು ಅಜಿತ್ ತಲೆಗೆ ಕಲ್ಲನ್ನು ಎಸೆತಿರೋದನ್ನು ನೋಡಿ ಭೂಮಿ ಮತ್ತೆ ಗಾಬರಿ ಆಗ್ತಾಳೆ. ನೋಡ್ತಿರ್ಬೇಕಾದ್ರೆ ಒಂದು ಕಲ್ಲು ಅಜಿತ್ ತಲೆಗೆ ಬಂದು ಅಜಿತ್ ಹಣೆಯಲ್ಲಿ ರಕ್ತ ಬರ್ತಾ ಇರುತ್ತೆ. ಅದನ್ನು ನೋಡಿ ಗಾಬರಿ ಆಗ್ತಿರೋ ಹಾಗೆ ಮತ್ತೆ ಕಲ್ಲು ತೂರಾಟ ಆಗ್ತಿರೋದನ್ನು ನೋಡಿ ಭೂಮಿ ತುಂಬಾ ಗಾಬರಿಯಾಗಿ ಫೋನನ್ನು ಅಲ್ಲೇ ಬಿಟ್ಟು ಮನೆಯಲ್ಲಿ ಎಲ್ಲರನ್ನ ಕರೀತಾ ಓಡ್ ಬರ್ತಾಳೆ. ದೊಡ್ಡ ಸಾಹೇಬ್ರೆ ದೊಡ್ಡ ಸಾಹೇಬ್ರೆ ಅಂತ ಹೇಳಿ ಎಲ್ಲರನ್ನ ಕರೆದ್ರು ಸಹಿತ ಯಾರು ಕೂಡ ಎದುರುಗಡೆ ಬರೋದಿಲ್ಲ. ಆದರೆ ದೇವೇನಿ ಮಾತ್ರ ಭೂಮಿನ ನೋಡಿ, ಏನಾಯಿತು ಭೂಮಿ, ಯಾಕೆ ಇಷ್ಟೊಂದು ಗಾಬರಿಯಾಗಿದ್ದೀಯಾ, ಯಾಕೆ ಕೂಗ್ತಾ ಇದ್ದೀಯಾ ಅಂತ ಕೇಳಿದಾಗ ಭೂಮಿ ಎಲ್ಲ ವಿಷಯನೇ ಹೇಳ್ತಾಳೆ. ಆವಾಗ ದೇವೇನಿ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಇದನ್ನು ನಾನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು, ಈ ಭೂಮಿ ಅಲ್ಲಿಗೆ ಹೋಗಬೇಕು, ಇವಳಿಗೆ ಆ ಕಾರ್ಪೊರೇಟರ್ ಕಡೆಯಿಂದ ಅಪಾಯ ಆಗಬೇಕು ಅಂತ ಹೇಳಿ, ಹೌದು ಭೂಮಿ ಏನು ಮಾಡೋದು ಇವಾಗ, ನೀನೇನಾದರೂ ಮನೆಯಲ್ಲಿ ಹೋಗಿ ಹೇಳಿದರೆ ನಿನ್ನನ್ನು ಅಲ್ಲಿಗೆ ಹೋಗಲಿಕ್ಕೆ ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೀಯಾ, ಅದು ಅಲ್ಲದೆ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಗಾಬರಿ ಆಗ್ತಾರೆ, ಹಾಗಾಗಿ ನೀನು ಅಜಿತ್ ಬಗ್ಗೆ ಏನೂ ಯೋಚನೆ ಮಾಡಬೇಡ, ಸುಮ್ಮನೆ ಇದ್ಬಿಡು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಅಮ್ಮ, ನಾನು ಸುಮ್ಮನೆ ಇರಲಿಕ್ಕೆ ಆಗೋದಿಲ್ಲ, ನಾನು ಹೋಗಲೇಬೇಕು, ಆದರೆ ಮನೆಯಲ್ಲಿ ಹೇಗೆ ಹೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ದೇವೇನಿ ಹೇಳ್ತಾಳೆ, ಹೌದು ಪುಟಿ, ಆದರೆ ನೀನು ಮನೆಯಲ್ಲಿ ಹೇಳಿದರೆ ನಿನಗೆ ಹೋಗಲಿಕ್ಕೆ ಬಿಡೋದಿಲ್ಲ, ನಿನ್ನ ಸ್ಥಾನದಲ್ಲಿ ನಾನೇನಾದರೂ ಇದ್ದಿದ್ರೆ ಏನು ಮಾಡ್ತಿದ್ದೆ ಗೊತ್ತಾ, ಯಾರಿಗೂ ಹೇಳದೆ ಹಾಗೆ ಒಬ್ಬಳೇ ಹೋಗ್ತಿದ್ದೆ, ಹೋಗಿ ಒಂದ್ಸಲ ಅವರನ್ನು ನೋಡ್ಕೊಂಡು ಬಂದಿಲ್ಲ ಅಂತ ಹೇಳಿದರೆ ನನಗೆ ಸಮಾಧಾನನೇ ಆಗ್ತಾ ಇರಲಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಅಮ್ಮ, ನಾನು ಕೂಡ ಇವಾಗ ಅದನ್ನೇ ಮಾಡ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಈ ಕಡೆ ಭೂಮಿ ದೇವೇನಿಗೆ ತುಂಬಾ ಖುಷಿಯಾಗಿ, ಹೋಗು ಭೂಮಿ, ಇವಾಗ ನೀನು ಖುಷಿ ಖುಷಿಯಾಗಿ ಹಾಗೆ ತುಂಬಾ ಭಯ ಪಟ್ಕೊಂಡು ಹೊರಟಿದ್ದೀಯ, ಆದರೆ ನೀನು ಬರುವಾಗ ಈ ರೀತಿಯಾಗಿ ಬರೋದಿಲ್ಲ, ಅಲ್ಲಿ ಹೋದಾಗ ನಿನಗೆ ಯಾವ ಅಪಾಯನೂ ಕೂಡ ಆಗ್ಬೋದು, ಹಾಗೆ ನಿನ್ನ ಪ್ರಾಣನೂ ಕೂಡ ಹೋಗ್ಬೋದು, ನೀನು ನಿರ್ಜೀವವಾಗಿ ಬರ್ಬೋದು, ಇಲ್ಲ ಯಾವುದೋ ಒಂದು ದೇಹದ ಅಂಗಾಂಗನ ಕಳ್ಕೊಂಡು ಕೂಡ ಬರ್ಬೋದು ಅಂತೇಳಿ ತುಂಬಾ ಖುಷಿ ಪಡ್ತಾಳೆ ದೇವೇನಿ. ನಂತರ ಮನೆಯಲ್ಲಿ ಎಲ್ಲರೂ ಕೂಡ ಊಟ ಮಾಡಬೇಕು ಅಂತ ಹೇಳಿ ಬರ್ತಾರೆ. ಆವಾಗ ಸಂಗೀತ ಹೇಳ್ತಾಳೆ, ಶ್ರವಣ್ ನಾನು ಭೂಮಿನ ಕರ್ಕೊಂಡು ಬರ್ತೀನಿ, ಭೂಮಿ ಬೆಳಿಗ್ಗೆಯಿಂದ ಮೇಲ್ಗಡೆ ಇದ್ದವಳು ಇನ್ನೂ ಕೂಡ ಹೊರಗಡೆ ಬಂದಿಲ್ಲ, ತುಂಬಾ ಭಯಪಟ್ಕೊಂಡಿರಬೇಕು, ನಾನು ಅವಳನ್ನು ಸಮಾಧಾನ ಮಾಡ್ಕೊಂಡು ಕೆಳಗಡೆ ಬರ್ತೀನಿ ಅಂತ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಸಂಗೀತ ದೇವಯಾನಿ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಇಲ್ಲ ಈಗ ಯಾರೂ ಕೂಡ ಭೂಮಿಯಲ್ಲಿ ಇದ್ದಾಳೆ ಇಲ್ವಾ ಅಂತ ಹೇಳಿ ನೋಡಲೇಬಾರ್ದು, ಯಾಕೆ ಅಂತ ಹೇಳಿದರೆ ಇವಾಗ ಅಲ್ಲಿ ಇಲ್ಲದೆ ಇರೋದನ್ನು ನೋಡಿದರೆ ಮನೆಯಲ್ಲಿ ಭೂಮಿಯ ಸ್ಟೇಷನ್ಗೆ ಹೋಗಿದ್ದಾಳೆ ಅಂತ ಅರ್ಥಕೊಂಡು ಅವಳನ್ನು ಹುಡುಕ್ಲಿಕ್ಕೆ ಹೋಗ್ತಾರೆ, ಇದರಿಂದ ತೊಂದರೆನೇ ಆಗೋದು ಗ್ಯಾರಂಟಿ ಅಂತ ಹೇಳಿ. ನಂತರ ದೇವಯಾನಿ ಹೇಳ್ತಾಳೆ, ಸಂಗೀತ ನಿನ್ನ ಸೊಸೆ ಏನು ಹೆದರ್ಪುಗ್ಲ ಅಂತ ಅಂದ್ಕೊಂಡಿದ್ದೀಯಾ, ಅವಳು ತುಂಬಾ ಧೈರ್ಯಶಾಲಿ, ಅವಳು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಇಲ್ಲ ದೇವಯಾನಿ ನನಗೆ ಯಾಕೋ ಹೋಗಿ ನೋಡ್ಕೊಂಡು ಬಂದು ಅವಳನ್ನು ಮಾತಾಡ್ಸ್ಕೊಂಡು ಬಂದಿಲ್ಲ ಅಂತ ಹೇಳಿದರೆ ಸಮಾಧಾನ ಆಗೋದಿಲ್ಲ ಅಂತ ಹೇಳಿ ಹೊರಡ್ತಾಳೆ. ನಂತರ ರೂಮಲ್ಲಿ ಭೂಮಿ ಇಲ್ಲದೇ ಇರೋದನ್ನ ನೋಡಿ ತುಂಬಾ ಗಾಬರಿಯಾಗಿ ಭೂಮಿ ಭೂಮಿ ಅಂತ ಕೂಗ್ತಾ ಕೆಳಗಡೆ ಬಂದು ಶ್ರವಣಾಗಿ ಎಲ್ಲರ ಹತ್ರ ಹೇಳ್ತಾಳೆ. ಆವಾಗ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಗಾಬರಿಯಾಗಿ ಎಲ್ಲ ಕಡೆ ಭೂಮಿನ ಹುಡುಕಿದ್ರು ಸಹಿತ ಎಲ್ಲೂ ಇರುವುದಿಲ್ಲ. ನಂತರ ನಚಿಕೇತ್ ಹೊರಗಡೆ ಹೋಗಿ ಹುಡುಕಿದಾಗ ವಾಚ್ಮ್ಯಾನ್ ಹತ್ರನೂ ಕೇಳ್ತಾನೆ, ಆದರೆ ಅಲ್ಲಿ ಕೂಡ ಇಲ್ಲ, ಎಲ್ಲಿ ಕೂಡ ಹೊರಗಡೆ ಹೋಗಿಲ್ಲ ಅಂತ ವಾಚ್ಮ್ಯಾನ್ ಹೇಳಿದಾಗ ನಂತರ ಎಲ್ಲ ಕಡೆ ಹುಡ್ಕಾಗ್ತಾ ಇರಬೇಕಾದ್ರೆ ಭೂಮಿ ಸೈಕಲ್ ಅಲ್ಲ ಇಲ್ಲದೆ ಇರುವುದನ್ನು ನೋಡಿ ನಚಿಕೇತ್ ಅದಕ್ಕೆ ಪಕ್ಕ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿ ಒಳಗಡೆ ಬಂದು ಮನೆಯಲ್ಲಿ ಹೇಳ್ತಾರೆ. ಆವಾಗ ಶ್ರವಣ್ ಹೇಳ್ತಾನೆ, ಇಲ್ಲ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ, ಇವಾಗ ಭೂಮಿ ಅಲ್ಲಿಗೆ ಹೋದರೆ ಅವಳಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಗಾಬರಿಯಲ್ಲಿ ಹೊರಡ್ತಾನೆ. ನಂತರ ಭೂಮಿ ಹೋಗ್ತಾ ಇರಬೇಕಾದ್ರೆ ಸೈಕಲ್ ಕೂಡ ಕೆಟ್ಟೋಗುತ್ತೆ. ಆವಾಗ ಭೂಮಿ ಹೇಳ್ತಾಳೆ, ಭೂಮಿ ಸೈಕಲನ್ನು ನಡ್ಸ್ಕೊಂಡು ಹೋಗ್ತಾ ಇದೇ ಟೈಮಲ್ಲಿ ನೀನು ಕೂಡ ಕೆಟ್ಟೋಗ್ಬೇಕಿತ್ತ, ನಾನು ಎಷ್ಟು ಗಡಿಬಿಡಿಯಲ್ಲಿ ಆತಂಕದಲ್ಲಿ ಇದ್ದೀನಿ ಅಂತ ಹೇಳಿ ನಿನಗೂ ಕೂಡ ಗೊತ್ತಾಗೋದಿಲ್ವಾ ಅಂತ ಹೇಳಿ ಮಾತಾಡ್ತಾ ಬರ್ತಾ ಇರಬೇಕಾದ್ರೆ ಅಲ್ಲಿ ಒಂದಿಷ್ಟು ರೌಡಿಗಳು ಆಟ ಆಡ್ತಾ ಇರ್ತಾರೆ. ಆವಾಗ ಭೂಮಿನ ನೋಡಿ ಒಂಟಿ ಹುಡುಗಿ ಇದ್ದಾಳಲ್ಲೋ, ಈ ಅವಕಾಶ ನಾವು ಯೂಸ್ ಮಾಡ್ಕೊಳ್ಬೇಕು ಅಂತ ಹೇಳಿ ಭೂಮಿಗೆ ಏನೆಲ್ಲ ಹೇಳಿ ಗೀಟ್ಲೆನ ಮಾಡ್ತಾನೆ. ನಂತರ ಭೂಮಿನ ಮುಟ್ಟಬೇಕು ಅಂತ ಹೇಳಿ ಒಬ್ಬ ರೌಡಿ ಹೋಗ್ತಾ ಇರಬೇಕಾದ್ರೆ ಅಲ್ಲಿಗೆ ಒಬ್ಬ ಹೊಸ ಹೀರೋ ಎಂಟ್ರಿಯಾಗಿ ಭೂಮಿನ ರಕ್ಷಣೆ ಮಾಡ್ತಾನೆ. ಅವನು ಬೇರೆ ಯಾರೂ ಅಲ್ಲ, ನಿನಾದಿನ ಧಾರಾವಾಹಿಯ ವಿಕ್ರಮ್ ಆಗಿರ್ತಾನೆ. ವಿಕ್ರಮ್ ಅಲ್ಲಿಗೆ ಯಾಕೆ ಬಂದ ಅಂತ ಹೇಳಿದರೆ ವಸುದೈವ ಕುಟುಂಬದ ನಿಜವಾದ ಹೀರೋ ಅವನೇ ಆಗಿರ್ತಾನೆ. ಹಾಗಾಗಿ ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿಕ್ಕೆ ಬಂದಿರ್ತಾನೆ. ಹಾಗೆ ಇದರಲ್ಲಿ ಅವನ ಪಾತ್ರ ಏನು, ಪಾತ್ರದ ಹೆಸರೇನು, ಹಾಗೆ ಈ ಕಾರ್ಪೊರೇಟರ್ ಸಮಸ್ಯೆಯನ್ನು ವಿಕ್ರಮ್ ಯಾವ ರೀತಿಯಾಗಿ ಬಗೆಹರಿಸ್ತಾನೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.